ಸದ್ಯಕ್ಕೆ ಅವರಂತೂ ಜೆಡಿಎಸ್ನಲ್ಲಿ ಒಂದು ನೂತನವಾಗಿ ಅಧ್ಯಕ್ಷರಿದ್ದಾರೆ, ಜೆಡಿಎಸ್ ಅಧ್ಯಕ್ಷರೇ. ಅದೇನು ಸಿವಿಲ್ ಕೋರ್ಟ್ನಲ್ಲಿ ಡಿಸ್ಪ್ಯೂಟ್ ನಡೀತಾ ಇದೆ ಅದು. ಅದಕ್ಕೆ ಈಗ ನೋಡಿ, ಜನತಾದಳ ಕುಮಾರಣ್ಣ ಅವರು ಅಧ್ಯಕ್ಷರಂತ ಹೇಳ್ತಾರೆ, ಬಟ್ ಅವರು ಇನ್ನೂ ತನಕ ಸಮಿತಿ ರಚನೆ ಮಾಡೋಕ್ಕಾಗಲಿಲ್ಲ ಅವ್ರ ಕಡೆಯಿಂದ. ಯಾಕಂದರೆ ಕೋರ್ಟ್ನಲ್ಲಿ ವಿಚಾರ ನಡೀತಾ ಇದೆ. ಏಕಾಏಕಿ ಅವ್ರು ಏನು ತಾರತಮ್ಯ ಆಗಿ ಒಂದು ತೀರ್ಮಾನ ತೊಗೊಂಡಿದ್ದಾರೆ, ಅದು ಕೋರ್ಟ್ನಲ್ಲಿ ವಿಷಯ ನಡೀತಾ ಇದೆ. ಅವ್ರದ್ದೊಂದು ಜೆಡಿಎಸ್ ಪರವಾಗಿ ಅವರು ರಾಜ್ಯ ಅಧ್ಯಕ್ಷ ಆಗಿದ್ರು ಜನತಾದಳ. ಏಕಾಏಕ ಜೆಡಿಎಸ್ಸು ಕೈ ಬಿಟ್ಟು ಯಾಕೆ ಬಿಜೆಪಿ ಒಟ್ಟಿಗೆ ಮೈತ್ರಿ ಮಾಡೋದಂತ ಇನ್ನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸ್ವತಃ ಕುಮಾರಸ್ವಾಮಿನೇ 15-20 ದಿವಸ ಮುಂಚೆ ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಈ ಎರಡು ಸೀಟಿಗೋಸ್ಕರ ನಾನು ಹೊಂದಾಣಿಕೆ ಮಾಡಿ ಒಂದು ದೊಡ್ಡ ತಪ್ಪು ಕೆಲಸ ಮಾಡಿಬಿಟ್ಟಿದ್ದೀನಿ, ತಪ್ಪಾಗಿದೆ ನಮ್ಮ ಕಡೆ ಅಂತ ತುಂಬ ಸ್ವತಃ ಕುಮಾರಸ್ವಾಮಿ ಸಾಹೇಬ್ರೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು. ಆಗಲಿ, ಹಂಗೂ ಸಹ ಅವ್ರು ಏನು ಅವ್ರ ಕಡೆಯಿಂದ ಇಲ್ಲ, ನಾವು ಮೈತ್ರಿ ಆಗಿದೆ, ಮುಂದೆ ಮಾಡೋಣ ಅಂತ. ಯಾವ ಕಾರಣಕ್ಕೋಸ್ಕರ ಅವ್ರು ಮೈತ್ರಿ ಮಾಡಿದ್ರೆ? ಕೋಮುವಾದಿ ಪಕ್ಷಗಳೇನು ಒಂದು 10 ತಿಂಗಳ ಮುಂಚೆ ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ ಇದೇ ಕ್ಷೇತ್ರಕ್ಕೆ ಬಂದು ಅವರು ಮೋದಿ ವಿರುದ್ಧ, ಅಮಿತ್ ಶಾ ವಿರುದ್ಧ ಸ್ಟೇಟ್ಮೆಂಟ್ ಮಾಡಿದರು. ಈಗ ಅವ್ರ ಒಟ್ಟಿಗೆ ಒಂದೇ ವೇದಿಕೆ ಮೇಲೆ ಕೂತಿ ಹೆಂಗೆ ಅವರು ಇದು ಒಂದು ಜನರ ಮುಂದೆ ಏನು ಸಮಸ್ಯೆ, ಏನು ಮೆಸೇಜ್ ಕಳಿಸ್ತಾರೆ ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಅದು ಒಂದು ಕಡೆ. ಎರಡನೇದು, ಇಬ್ರಾಹಿಂ ಸಾಹೇಬರು ಸ್ಪಷ್ಟವಾಗಿ ಅವ್ರ ನಿಲುವನ್ನು ಪ್ರಕಟಪಡಿಸಿದ್ದಾರೆ. ಏನಂದರೆ, ನಾವು ಇಂಡಿಯಾ ಒಕ್ಕೂಟದಲ್ಲಿ ಇಂಡಿಯಾ ಪರವಾಗಿ, ಈ ಸಂವಿಧಾನ ಪರವಾಗಿ ಏನಿದೆ ಸಮರ್ಥ ಪೂರ್ಣವಾಗಿ ಕೊಡ್ತಾರೆ ಅಂತ ಅವರು ಸ್ಪಷ್ಟವಾಗಿ ಅದನ್ನು ಮಾಡಿದ್ದಾರೆ. ಅವರ ಸಮಿತಿಯ ಮುಖಾಂತರ ಈ ಕಾರ್ಯಕ್ರಮವನ್ನು ಏನು ಯೋಚಿಸಿದ್ರೆ, ಇಡೀ ದೇಶದಲ್ಲಿ ಯಾವ ಥರ ಈ 10 ವರ್ಷದ ಬಿಜೆಪಿ ಮತ್ತು ಕೋಮುವಾದಿ ಪಕ್ಷದ ಆಡಳಿತಕ್ಕಿಂತ ನಮ್ಮ ಸಂವಿಧಾನದಲ್ಲಿ ಎಷ್ಟು ಧಕ್ಕೆ ಬಂದಿದೆ, ಈ ಸಂವಿಧಾನ ವಿಷಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಮ್ಗೆ ಏನು ಬರೆದು ಕೊಟ್ಟವ್ರೆ, ಏನದು ವಿಷಯ, ಅದರಲ್ಲಿ ಒಕ್ಕೂಟಾಗಿರೋದು ಏನು, ಈ ವಾತಾವರಣ ಇದೆಯಲ್ಲ, ಏನು ಹಾಳು ಸರ್ವನಾಶ ಮಾಡಿದ್ದಾರೆ ಬಿಜೆಪಿಯವರು, ಅದನ್ನು ಜನರ ಮುಂದೆ ಇಡಲಿಕ್ಕೆ ಮತ್ತು ಇದ ನಂತರ ಯಾವ ಈ ಆರಕ್ಷಣೆ ಇರಲಿ, ಸಂವಿಧಾನ ಎಲ್ಲ ವಿಚಾರದ ಬಗ್ಗೆ ಜನರಿಗೆ ಒಂದು ತಿಳುವಳಿಕೆ ಮಾಡೋಕ್ಕೆ ಮತ್ತು ಯಾವ ಥರ ಮುಂದೆ ಅವ್ರದಂತ ಒಂದು ನಿರ್ಧಾರ ಅವ್ರು ತೊಗೊಳ್ಬೇಕು, ಒಂದು ಒಳ್ಳೆ ವಾತಾವರಣ ಆಗಬೇಕಂತ ಆ ಒಂದೇ ಒಂದು ಉದ್ದೇಶದಿಂದ ಇದು ಒಂದು ಎಲ್ಲ ಜನರಿಗೂ ಒಂದು ಒಕ್ಕೂಟ ಆಗಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಮುಂದೆ ಯಾವ್ಯಾವ ಆರಕ್ಷಣೆ ಇರಲಿ, ಎಲ್ಲ ವಿಷಯಗಳಲ್ಲಿ ಈ ಜನರಿಗೆ ನಾವು ಮೂಡಿಸ್ಬೇಕು, ಒಳ್ಳೆ ಒಂದು ತೀರ್ಮಾನ ಜನರ ಮನಸ್ಸಲ್ಲಿ ಇರಬೇಕಂತ ಒಂದು ಉದ್ದೇಶದಿಂದ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಗುರುತಿರಲಿ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.